ಮಂಗಳವಾರ ರಾತ್ರಿ ಬಿರುಗಾಳಿ ಸಹಿತ ಸುರಿದ ಭಾರಿ ಮಳೆಗೆ ಹಲವೆಡೆ ಅವಾಂತರ ಸೃಷ್ಟಿಯಾಗಿ ನಾಗರಿಕರು ಕೆಲ ಸಮಯ ಪರದಾಡುವಂತಾಗಿತ್ತು. ನಗರದ 22ನೇ ವಾರ್ಡಿನಲ್ಲಿ ಜಯಮಾಲ ಎಂಬುವವರ ಮನೆಯ ಮೇಲೆ ಭಾರಿ ಗಾತ್ರದ ತೆಂಗಿನ ಮರ ಬಿದ್ದು ಮನೆ ಹಾನಿಯಾಗಿದ್ದು, ಕೆಎಚ್ಬಿ ಬಡಾವಣೆಯ ಮುಖ್ಯ ರಸ್ತೆ ಮಧ್ಯೆ ಭಾರಿ ಗಾತ್ರದ ಮರಗಳು ಬಿದ್ದು ಸಂಚಾರ ಸ್ಥಗಿತಗೊಂಡಿದ್ದು, ಕೆಲ ಸಮಯ ಸಾರ್ವಜನಿಕರು ತಿರುಗಾಡಲು ಹರಸಾಹಸಪಟ್ಟರು. ಬಳಿಕ ಅರಣ್ಯ ಇಲಾಖೆ ಅಧಿಕಾರಿಗಳು ಬಂದು ಬಿದ್ದು ಹೋಗಿರುವ ಮರಗಳನ್ನು ತೆರವುಗೊಳಿಸಿದರು. 18ನೇ ವಾರ್ಡಿನಲ್ಲಿ ಜ್ಯೋತಿ ವೃಷಭಭಾನು ಸಭಾ ಫಿರ್ದೋಶ್ ಎಂಬುವವರ ಮನೆಯ ಮೇಲ್ಛಾವಣಿ ಶೀಟುಗಳು ಪುಡಿಪುಡಿಯಾಗಿದೆ. ಮನೆಯ ಗೋಡೆಗಳಲ್ಲಿ ಬಿರುಕು ಮೂಡಿದೆ. ಅದೃಷ್ಟವಶಾತ್ ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಬೆಳ್ಳಂಬೆಳಿಗ್ಗೆ ನಗರಸಭೆ ಅಧ್ಯಕ್ಷರು ಶ್ರೀಕಂಠಸ್ವಾಮಿ ಮತ್ತು ಪೌರಾಯುಕ್ತಾಧಿಕಾರಿ ವಿಜಯ್ ಸ್ಥಳಕ್ಕೆ ಭೇಟಿ ನೀಡಿ ಹಾನಿಯಾಗಿರುವ ಮನೆಗಳಿಗೆ ಪರಿಹಾರ ನೀಡಲಾಗುವುದೆಂದು ಭರವಸೆ ನೀಡಿದರು. ನಗರಸಭೆ ಅಧ್ಯಕ್ಷ ಶ್ರೀಕಂಠಸ್ವಾಮಿ ಮತ್ತು ಪೌರಾಯುಕ್ತಾಧಿಕಾರಿ ಮಾತನಾಡಿದರು.
ಈ ಮಳೆ ಮತ್ತು ಗಾಳಿಯಿಂದ ಹಾನಿಯಾಗಿದೆ. ಅದನ್ನೆಲ್ಲ ಈಗ ಕಮಿಷನರು ಮತ್ತು ನಾವು ಅವರು ಮೈತ್ರಿ ಮೇಡಮು ಪ್ರತಿಯೊಬ್ಬರಿಗೆ ಇನ್ಸ್ಪೆಕ್ಷನ್ ಮಾಡಿದ್ದೀವಿ. ಮತ್ತು ಇನ್ನೂ ಕೆಲವು ವಾರ್ಡ್ಗಳಲ್ಲಿ ಮರ ಬಿದ್ದು ಸಿಕ್ಕಾಪಟ್ಟೆ ಮನೆಗಳೆಲ್ಲ ಡ್ಯಾಮೇಜ್ ಆಗಿದೆ. ಅದನ್ನು ಇನ್ಸ್ಪೆಕ್ಷನ್ ಮಾಡಿ ಸದ್ಯಕ್ಕೆ ನಮ್ಮ ನಗರಸಭೆಯಿಂದ ಏನು ಸಹಾಯಧನ ಕೊಡಬೇಕು, ಇವತ್ತಿನ ಪರಿಸ್ಥಿತಿಗೆ ಸಹಾಯಧನ ಕೊಟ್ಟು ಅವ್ರಿಗೆ ಮನೆ ಸಣ್ಣ ಪುಟ್ಟ ರಿಪೇರಿ ಮಾಡ್ಕೋಬೇಕು. ಮತ್ತು ಮನೆ ಕಟ್ಟೋರು ಇಲ್ಲಿ ನೋಡಿದಾಗ ಬರೀ ಆ ಸೀಟು ಹಾಕ್ಬಿಟ್ಟಿದ್ದಾರೆ ಹೊರತು ಆ ದಿಂಡು ಕಟ್ಟೋದು ಅಥವಾ ಅದ್ರ ಮೇಲೆ ವೆಯ್ಟ್ ಮಡಗಿಲ್ಲ ಅವರು. ದಿಂಡು ಕಟ್ಟಬೇಕಾಯ್ತು. ಏನು ಹಿಂಗಾದರೆ ಎಲ್ಲ ಚಾವಣಿ ಎದ್ದು ಬಿಡುತ್ತೆ. ದಿಂಡು ಕಟ್ಟಿ ಅದನ್ನು ಮೇಲೆ ಲೋಡ್ ಕೊಟ್ಟರೆ ಅದನ್ನು ಎದ್ದೇಳಲ್ಲ. ಇದು ಸೀಟ್ಗಳು ಅದು ಬಿಗಿ ಮಾಡ್ಕೋಬೇಕು ಮನೆಯವರು ಸುಧಾ.
ಭದ್ರ ಬುನಾದಿ
ಸುಮ್ಮನೆ ಮನೆ ಕಟ್ಟಿ ಅಂದ್ಬಿಟ್ಟು ಸೀಟ್ ಹಾಕೊಬಿಟ್ರೆ ಈ ಗಾಳಿ ಬರ್ತದೆ ಎಲ್ಲಿ ನಿಲ್ಲುತ್ತೆ? ಪ್ರತಿಯೊಂದು ತೊಂದರೆ ಆಗಿದೆ. ಮನೆ ಕಟ್ಟೋರು ಭಾಳ ಕೇರ್ಫುಲ್ಲಾಗಿ ಮನೆ ನೋಡ್ಕೋಬೇಕು. ಅದೇ ಥರ ಹಾಗಾಗಿ ಇನ್ನೂ ಕೆಲವು ವಾರ್ಡ್ಗಳಲ್ಲಿ ಅನಾಹುತ ಆಗಿರೋದ್ರಲ್ಲಿ ವೀಕ್ಷಣೆ ಮಾಡಿ ಮುಂದಿನ ಒಂದು ಕ್ರಮನ ತಗೊಳ್ತೀವಿ ನಗರಸಭೆಯಿಂದ ಅಂತ ಹೇಳಿ ಮಾಡ್ತೇವೆ.
ರಾತ್ರಿ ಬಿದ್ದಂತಹ ಅಕಾಲಿಕ ಮಳೆ ಗಾಳಿಯಿಂದಾಗಿ Nanjanagudu ನಗರಸಭೆ ವ್ಯಾಪ್ತಿನಲ್ಲಿ 2-3 ಕಡೆ ನಮಗೆ ದೂರವಾಣಿ ಕರೆಗಳು ರಾತ್ರಿಯೇ ಕೂಡ ಬಂತು. ಬೆಳಗ್ಗೆನೇ ಕೂಡ ನಮ್ಮ ಆರೋಗ್ಯ ಶಾಖೆಯ ಸಿಬ್ಬಂದಿಗಳು ಮತ್ತು ಅಧಿಕಾರಿ ವರ್ಗದವರು ಬಂದು ಕೆಲಸ ಕಾರ್ಯಗಳನ್ನು ಕೈಗೊಂಡಿದ್ದಾರೆ. ಮಳೆಯಿಂದ ಹಾನಿಯಾಗಿರ್ತಕ್ಕಂಥ ಅಥವಾ ಗಾಳಿಯಿಂದ ಹಾನಿಯಾಗಿರ್ತಕ್ಕಂಥ ಕೆಲಸಗಳು ಅಂದರೆ ನಮಗೆ ಹೌಸಿಂಗ್ ಬೋರ್ಡ್ ಕಾಲೋನಿನಲ್ಲಿ ಮರಗಳು ಬಿದ್ದಿರ್ತಕ್ಕಂಥದ್ದು, ಅದನ್ನು ಈಗಾಗಲೇ ನಾವು ತೆರವುಗೊಳಿಸಿದ್ದೀವಿ. ಮತ್ತು ಈಗ ನಮ್ಮ 18ನೇ ವಾರ್ಡ್ನಲ್ಲಿ ಉಪಾಧ್ಯಕ್ಷರ ವಾರ್ಡ್ನಲ್ಲಿ ಕೂಡ 2ರಿಂದ 3 ಮನೆಗಳು ಮಳೆ ಗೋಡೆ ಮತ್ತು ಛಾವಣಿ ಎಲ್ಲ ಎದ್ದೋಗಿರ್ತವೆ. ಅದನ್ನು ಕೂಡ ಈಗ ಅಧ್ಯಕ್ಷರ ಜೊತೆ ಮತ್ತು ಉಪಾಧ್ಯಕ್ಷರ ಜೊತೆ ನಾವು ವಿಸಿಟ್ ಮಾಡಿದ್ದೀವಿ. ಸಂಬಂಧಪಟ್ಟಂಥ ಅಧಿಕಾರಿಗಳು ಕೂಡ ಇದ್ದಾರೆ. ಅವರು ಸ್ಥಳ ಮಹಜರು ಮಾಡಿ ಅವ್ರಿಗೇನು ತಕ್ಷಣಕ್ಕೆ ನಾವು ಪರಿಹಾರನ ಕೊಡಬೇಕು ಅದನ್ನು ಒಂದೆರಡು ದಿನದಲ್ಲೇ ಕೂಡ ಕೊಡ್ತೀವಿ. ಹೆಚ್ಚಿನ ಪರಿಹಾರಕ್ಕಾಗಿ ನಾವು ತಹಸೀಲ್ದಾರ್ ಅವರಿಗೆ ಕಳಿಸ್ಕೊಡ್ತೀವಿ. ಮತ್ತು ನಾನು ಜನರಲ್ಲಿ ಹೇಳೋದಿಷ್ಟೇ, ಈ ಮಳೆ ಗಾಳಿ ಬಂದಾಗ ಸ್ವಲ್ಪ ಅಲ್ಲಿ ಮಲಗ್ತಕ್ಕಂಥದ್ದನ್ನ ಸ್ವಲ್ಪ ಅವಾಯ್ಡ್ ಮಾಡ್ಕೊಳ್ಳಿ ಬೇರೆ ಕಡೆ, ಯಾಕಂದರೆ ಸುಸಜ್ಜಿತವಾಗಿರೋ ಕಡೆ ಮಲಗುವಂಥ ವ್ಯವಸ್ಥೆಯನ್ನು ಮಾಡ್ಕೊಳ್ಳಿ. ನಾವು ಮನೆಗೋ ಇನ್ನೊಂದು ಛಾವಣಿಗೋ ಹಾನಿಯಾದಾಗ ಯಾವ್ದಾದ್ರು ಪರಿಹಾರ ಕೊಡ್ಬೋದು ಅಥವಾ ಅವ್ರಿಗೆ ಮರು ಅದನ್ನು ಸೃಷ್ಟಿಸ್ಬೋದು. ಒಂದು ಜೀವಕ್ಕೆ ಹಾನಿಯಾದಾಗ ಭಾಳ ಕಷ್ಟ ಆಗುತ್ತೆ. ಹಾಗಾಗಿ ನಾವು ನಗರಸಭೆ ವತಿಯಿಂದ ಕೈ ಮುಗಿದು ಕೇಳ್ಕೊಳ್ಳೋದೇನೆಂದರೆ, ಈ ಸುಸಜ್ಜಿತವಾಗಿಲ್ಲದ ಪಕ್ಕ ಮನೆಗಳಿರ್ತಕ್ಕಂಥವ್ರು ಮಳೆ ಗಾಳಿ ಬಂದಾಗ ಸ್ವಲ್ಪ ಎಚ್ಚೆತ್ತು ವಹಿಸ್ಕೊಂಡು ಸುಸಜ್ಜಿತವಾಗಿ ಜಾಗದಲ್ಲಿ ತಾವು ಇರಬೇಕು ಅಂತೇಳಿ ನಾನು ಈ ಮೂಲಕ ಕೋರ್ಕೊತಾ ಇದ್ದೇನೆ. ಗಾಳಿ ಮಳೆ ಇದೆ, ನಾವು ಒಂಚೂರು ಕೇರಾಗಿರ್ಬೇಕು ಅನ್ನೋದು ಬೇಡ.
ಹೆಂಗೋ ಇದಿರೋಕ್ಕೆ ಅದು ಬಚಾವಾಗೈತೆ.